ಅಲ್ಪಸಂಖ್ಯಾತರ ಸಮಿತಿಯ ಸಂಘಟನೆಯನ್ನು ಕಲ್ಯಾಣ Karnataka ದಲ್ಲಿ ಪ್ರಾರಂಭ ಮಾಡಬೇಕಂತೇಳಿ ಕಳೆದ ನಾಲ್ಕೈದು ದಿನಗಳಿಂದ ನಾವು ಈ ಜಿಲ್ಲೆಯಲ್ಲಿ ಸಭೆಗಳನ್ನು ಮಾಡಿದ್ದೇವೆ. ಈಗ ನಾವು ಇವತ್ತು ನಮ್ಮ ಪ್ರವಾಸಿ ಮಂದಿರದಲ್ಲಿ ಪದಗ್ರಹಣದ ಕಾರ್ಯಕ್ರಮವನ್ನು ಯಾವತ್ತು ಮಾಡಬೇಕು ಅಂತೇಳಿ ದಿನಾಂಕ ನಿಗದಿ ಮಾಡಲಿಕ್ಕೆ ಈಗಾಗಲೇ ನಾವು ಸೇರಿದ್ದೀವಿ, ಅಲ್ಲೂ ಸಭೆನೇ ಮಾಡ್ತೀವಿ. ಅದಕ್ಕೆ ಮುಂಚಿತವಾಗಿ ನಿಮ್ಮ ಮುಂದೆ ಈ ವಿಷಯವನ್ನು ಹಂಚ್ಕೊಳ್ಬೇಕು ಅಂತೇಳಿ ನಾವಿಲ್ಲಿ ಬಂದಿದ್ದು. ನಮ್ಮ ಗ್ರಾಮಾಂತರ ಭಾಗದ ಅಧ್ಯಕ್ಷರಾದಂಥ ನಮ್ಮ ಶ್ರೀಶೈಲ್ ಮಾವಿನವರು ಮತ್ತು kalburgi ನಗರದ ಅಧ್ಯಕ್ಷರಾಗಿ ನಮ್ಮ ಭೀಮ್ ಬೆಳ್ಳೂರವ್ರನ್ನ ನಾವು ಪದಗ್ರಹಣದಲ್ಲಿ ನೇಮಕ ಮಾಡೋರಿದ್ದೀವಿ. ಅವ್ರ ಜೊತೆಗೆ ಇನ್ನುಳಿದ ಎಲ್ಲ ಪದಾಧಿಕಾರಿಗಳು ನೇಮಕ ಮಾಡ್ತೀವಿ. ಇದರ ಉದ್ದೇಶ ಇಷ್ಟೇ, ಸಂಘಟನೆ ಅಂದ ತಕ್ಷಣ ಎಲ್ಲೋ ಒಂದು ಕಡೆ ಇವತ್ತಿನ ಪರಿಸ್ಥಿತಿಯಲ್ಲಿ ಸಂಘಟನೆಗಳು ಭಾಳ ಶಕ್ತಿಯುತವಾಗಿಲ್ಲ ಅನ್ನುವಂಥದ್ದು ಎಲ್ಲೋ ಒಂದು ಕಡೆ ಕೊರಗು ಇದೇ ಸಾರ್ವಜನಿಕ ವಲಯಗಳಲ್ಲಿ ಅನ್ನುವಂಥ ಸಂದರ್ಭದಲ್ಲಿ ನಾವು ಒಟ್ಟಾರೆ ಸೇರಿ, ಅಂದರೆ ನಮ್ಮ ಸಂಘಟನೆಯಲ್ಲಿ ಯಾವುದೇ ಒಂದು ಜಾತಿಗೆ ಸೀಮಿತ ಇಲ್ಲ, ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರನ್ನು ನಾವು ಸಂಘಟನೆ ಮಾಡ್ತಾ ಆ ಜನಾಂಗಗಳಿಗೆ ಎಲ್ಲೆಲ್ಲಿ ತೊಂದರೆಗಳಾಗುತ್ತೋ, ದೌರ್ಜನ್ಯ ದಬ್ಬಾಳಿಕೆಗಳಾಗ್ತಾವೋ ಅದರ ಪರವಾಗಿ ನಿಂತು ಅವರ ಪರವಾಗಿ ನಾವು ನ್ಯಾಯವನ್ನು ಕೊಡಿಸ್ಬೇಕು ಅಂತೇಳಿ ನಾವು ಈ ಸಂಘಟನೆಯನ್ನು ಕಟ್ಟಿರ್ತಕ್ಕಂಥದ್ದು. ಸಂಘಟನೆ ಕಟ್ಟಿ ಕಳೆದ ಮೂವತ್ತು ವರ್ಷಗಳಿಂದ ನಾವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸುಮಾರು ಹನ್ನೆರಡು ಜಿಲ್ಲೆಗಳಲ್ಲಿ ಕೆಲಸಗಳನ್ನು ಮಾಡ್ಕೊಂಡ್ಬಂದಿದ್ದೀವಿ. ಆದರೆ ಕಲ್ಯಾಣ Karnataka ದಲ್ಲಿ ಈ ಭಾಗದಲ್ಲಿ ನಾವು ಮಾಡದೇ ಇರೋದ ಕಾರಣ ಈಗ ನಾವು ಪ್ರಾರಂಭ ಈ ಭಾಗದಲ್ಲೂ ಮಾಡಬೇಕಂತೇಳಿ ಬಂದಿದ್ದೇವೆ. ಅದಕ್ಕೆ ಸಹಕಾರ ಚೆನ್ನಾಗಿ ಸಿಗ್ತಾ ಇದೆ. ನಮ್ಮ ಉದ್ದೇಶ ಯಾರೊಬ್ಬರು ಬಳಿನೂ ಕೂಡ ನಾವು ನಮ್ಮ ಸಂಘಟನೆಗೆ ಕೆಟ್ಟ ಹೆಸರು ಬರುವಂಥ ರೀತಿಯಲ್ಲಿ ನಮ್ಮ ಪದಾಧಿಕಾರಿಗಳು ಯಾರೂ ಮಾಡಬಾರ್ದು. ನಮ್ಮ ಇತಿಮಿತಿಯಲ್ಲಿ ಕಾನೂನು ಚೌಕಟ್ಟಿನಲ್ಲಿ ನಾವು ಅವರ ಪರವಾಗಿ ನಿಲ್ಲಬೇಕಾಗುತ್ತೆ. ಕಲ್ಯಾಣ Karnataka ದಲ್ಲಿ ನನಗೆ ಮಾಹಿತಿ ಇರ್ತಕ್ಕಂಥ ಪ ವಿಷಯಗಳು ಒಂದೆರಡುಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಈ ಭಾಗದಲ್ಲಿ ಅನೇಕ ವಿದ್ಯಾರ್ಥಿಗಳು ಕಷ್ಟಪಟ್ಟು ಅವರ ತಂದೆ ತಾಯಿಗಳು ಓದಿಸಿ ಇವತ್ತು ಅವರು ಓದಿರ್ತಕ್ಕಂಥದಕ್ಕೆ ತಕ್ಕವಾಗಿ ಇವತ್ತು ಅವರಿಗೆ ಉದ್ಯೋಗ ಸಿಗದೇ ಇರತಕ್ಕಂಥ ಸಂದರ್ಭ ಇಲ್ಲಿ ಒದಗಿದೆ, ಒದಗಿ ಬಂದಿದೆ. ಅವರ ಪರವಾಗಿ ನಾವು ಹೋರಾಟ ಮಾಡಬೇಕಾಗಿದೆ, ಮಹಿಳೆಯರ ಪರವಾಗಿ ಹೋರಾಟ ಮಾಡಬೇಕಾಗಿದೆ, ರೈತರ ಪರವಾಗಿ ಹೋರಾಟ ಮಾಡಬೇಕಾಗಿದೆ, ಎಲ್ಲ ಜನಾಂಗಗಳಲ್ಲಿರ್ತಕ್ಕಂಥ ಬಡವರ ಪರವಾಗಿ ಹೋರಾಟ ಮಾಡುವಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಬಂದಿದೆ. ಹಂಗಾಗಿ ಸಂಘಟನೆ ಮೂಲಕ ನಾವು ಮಾಡಬೇಕು ಅನ್ನುವಂಥ ವಿಷಯವನ್ನು ನಿಮ್ಮ ಮೂಲಕ ಹೇಳ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅದನ್ನು ಇಲ್ಲಿ ಹಂಚ್ಕೊಳ್ಳೋಕ್ಕೆ ನಾವು ಬಂದಿದ್ದೀವಿ. ಇನ್ನೇನಾದರೂ ತಾವು ಕೇಳಂಗಿದ್ರೆ ಕೇಳ್ಬೋದು.
ಸರ್, ಈಗ ನೆಕ್ಸ್ಟ್ ಕಾರ್ಯಕ್ರಮ ಯಾವ?
ತೀರ್ಮಾನ ಮಾಡ್ತೀವಿ ದಿನಾಂಕವನ್ನು. ಆ ದಿನಾಂಕವನ್ನು ನಿಶ್ಚಯ ಮಾಡಿ ಆನಂತರ ತಮಗೆ ನಾವು ತಿಳಿಸಿ ನಿಮ್ಮ ಸಮ್ಮುಖದಲ್ಲೇ ಪದಗ್ರಹಣ ಕಾರ್ಯಕ್ರಮ ಆಗುತ್ತೆ. ಆವತ್ತು ಈ ಭಾಗದಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು, ಹೋರಾಟಗಳನ್ನ ಯಾವ ರೀತಿ ಪ್ರಾರಂಭ ಮಾಡಬೇಕು ಅನ್ನೋಂಥದ್ದನ್ನು ನಿಮಗೆ ನಾವು ತಿಳಿಸ್ತೇವೆ.
तुम ऊपर लो कैमरा, ऊपर लो. हाँ.
ಈ ಸಾಕಷ್ಟು ಸಂಘಟನೆಗಳು ಆಕ್ಟಿವ್ ಇದ್ದಾರೆ, ನೀವು ಏನು ವಿಭಿನ್ನವಾಗಿ ಮಾಡ್ಲಿಕ್ಕೆ ಬರ್ತಾ ಇದ್ದೀರಿ?
ಸರ್, ಸಂಘಟನೆಗಳು ಎಷ್ಟೇ ಇದ್ರೂ ಕೂಡ ಎಲ್ಲವೂ ಕೂಡ ಅವರೇ ಆದ ಅವರದೇ ಆದಂಥ ಹೋರಾಟಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಬೇರೆ ಸಂಘಟನೆಗಳ ಬಗ್ಗೆ ಟೀಕೆ ಟಿಪ್ಪಣಿಗಳು ಮಾಡೋ ಜವಾಬ್ದಾರಿ ನಮ್ಮದಲ್ಲ. ಆದರೆ ನಾವೇನು ಮಾಡ್ತೀವಿ ಅಂತೇಳಿ ಇವತ್ತು ತಾವು ನಾವು ಹೇಳಿದ ತಕ್ಷಣ ನಿಮಗೆಲ್ಲವೂ ಅರ್ಥ ಆಗೋದಿಲ್ಲ. ನಾವು ಮಾಡುವಂಥ ಕೆಲಸ ಕಾರ್ಯಗಳು ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಸಲಹೆಯಿಂದ, ನಾವೆಲ್ಲರನ್ನ ಎಲ್ಲ ಜನಾಂಗದಲ್ಲಿರ್ತಕ್ಕಂಥ ಹಿರಿಯರನ್ನು ಮತ್ತು ಬುದ್ಧಿಜೀವಿಗಳ ಹತ್ರ ಅವರೆಲ್ಲರನ್ನ ನಾವು ಸಲಹೆಗಳನ್ನು ತಕ್ಕೊಂಡು ಹೋರಾಟವನ್ನು ರೂಪಿಸ್ತೀವಿ. ಅವೆಲ್ಲವೂ ಕೂಡ ಪಾರದರ್ಶಕವಾಗಿರಬೇಕು, ಜನರ ಪರವಾಗಿರಬೇಕು. ಯಾವುದೇ ಒಬ್ಬ ವ್ಯಕ್ತಿ ಉದ್ಧಾರ ಆಗೋಕ್ಕಲ್ಲ ಇದು.
ಜನಸಾಮಾನ್ಯರಿಗೆ ನಾವು ಬೆನ್ನೆಲುಬಾಗಿ ನಿಲ್ಲಬೇಕು. ಹೋರಾಟ ಅನಿವಾರ್ಯ, ಎಲ್ಲರಿಗೂ ಹೋರಾಟ ಇದೆ ಇರಬೇಕು. ಹೋರಾಟ ಇಲ್ಲದೆ ಏನೂ ಮಾಡೋಕ್ಕಾಗೋದಿಲ್ಲ. ಆದರೆ ತಾವು ಹೇಳ್ದಂಗೆ ಹೋರಾಟ ಭಿನ್ನವಾಗಿರಬೇಕು, ನೀವೆಲ್ಲರೂ ಒಪ್ಕೊಳ್ಳೋ ರೀತಿ ಇರಬೇಕು. ಸುದ್ದಿ ಮಾಡೋಂಥ ತ ನೀವು ಸುದ್ದಿ ನಮ್ಗೆ ಮಾಡ್ತೀರಿ, ನಮ್ಮ ವಿಷಯಗಳನ್ನು ತೆಗೆದುಕೊಂಡಿರೋ ಅಂತಂದರೆ ಅದಕ್ಕೊಂದು ಮಹತ್ವ ಇರಬೇಕು. ಆ ಹಿನ್ನೆಲೆಯಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ಅದಕ್ಕೆ.